ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಸಮಸ್ತ ಕನ್ನಡ ನಾಡಿನ ಜನತೆಗೆ ಹೃದಯಪೂರ್ವ ನಮನಗಳು. ವಿಷಯ ಏನಪ್ಪ ಅಂದರೆ, ಅಮಿತ್ ಶಾ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ವಿರುದ್ಧ ಅವಹೇಳನಕಾರಿ ಹೇಳಿದರೆ, ನಿಂದಿಸಿದರೆ ಅಂತ ಇಡೀ ರಾಜ್ಯವ್ಯಾಪ್ತಿ ಹೋರಾಟ ನಡೀತಾ ಇದೆ. ಆ ಹೋರಾಟಕ್ಕೆ ನಮ್ಮದು ಸಹ ಬೆಂಬಲ ಇದೆ. ಯಾಕಂದರೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಪಾಲನೆ ಮಾಡ್ತಾ ನಮ್ಮ ಹೋರಾಟವನ್ನು ಬಲಿಷ್ಠಗೊಳಿಸ್ತಾ, ಜನರಿಗೆ ನ್ಯಾಯ ಕೊಡಿಸ್ತಾ, ಅಕ್ರಮಗಳ ಅನ್ಯಾಯಗಳ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥವ್ರು ನಾವು. ಆದ್ದರಿಂದ ಇವತ್ತೇನು ನಮ್ಮ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷದವ್ರು ಇವತ್ತು ರಾಜ್ಯ ವ್ಯಾಪ್ತಿ ಹೋರಾಟ ಮಾಡ್ತಾ ಇದ್ದಾರೆ, ಜಿಲ್ಲೆ ವ್ಯಾಪ್ತಿ ಹೋರಾಟ ಮಾಡ್ತಾ ಇದ್ದಾರೆ, ತಾಲೂಕು ವ್ಯಾಪ್ತಿ ಹೋರಾಟಗಳು ಮಾಡ್ತಾ ಇದ್ದಾರೆ. ಹೋರಾಟ ಮತದಾರ ಬಂಧುಗಳ ಹಕ್ಕು ಹೋರಾಟ. ಆ ಹೋರಾಟ ಯಾವ ರೀತಿ ಇರಬೇಕು ಅಂದರೆ, ನ್ಯಾಯ ಸಿಗಲೇಬೇಕು, ಹೋರಾಟಕ್ಕೆ ಜೀವ ತುಂಬಲೇಬೇಕು ಅಂತಂದರೆ ಅದೇ ಸಂವಿಧಾನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನಮಗೆ ತಂದುಕೊಟ್ಟಂಥ ಸಂವಿಧಾನ. ಈ ಸಂವಿಧಾನವನ್ನು ಉಲ್ಲಂಘನೆ ಮಾಡಿ ಹೋರಾಟ ಮಾಡ್ತಿರಲ್ಲ, ಹೋರಾಟ ಮಾಡಬೇಕಾಗಿರೋದು ನೀವು ಯಾರು ವಿರುದ್ಧ? ಅಮಿತ್ ಶಾ ವಿರುದ್ಧ. ಅಮಿತ್ ಶಾ ಎಲ್ಲಿದ್ದಾರೆ? ನೀವು ಇಲ್ಲೇ ಮೈಸೂರನ್ನ ಬಂದ್ ಮಾಡಿ ಶಾಲಾ ವಿದ್ಯಾರ್ಥಿಗಳಿಗೆ ತೊಂದರೆ ಕೊಟ್ಟು, ಹಿರಿಯ ನಾಗರಿಕರಿಗೆ ತೊಂದರೆ ಕೊಟ್ಟು, ಆಂಬುಲೆನ್ಸ್ಗಳಿಗೆ ತೊಂದರೆ ಕೊಟ್ಟು, ರೈತರಿಗೆ ತೊಂದರೆ ಕೊಟ್ಟು, ಅಂಗಡಿ ಮುಂಗಟ್ಟುಗಳನ್ನ ಬಲವಂತಾಗಿ ಮುಚ್ಚಿಸಿ ಹೋರಾಟ ಮಾಡೋದು ಎಷ್ಟು ಸರಿ? ಇದು ಸಂವಿಧಾನದಲ್ಲಿ ಇದೆಯಾ? ಅಂಬೇಡ್ಕರ್ ಅವ್ರು ಇದ್ದಿದ್ರೆ ಅದು ಒಪ್ಕೊಳ್ಳಾರ? ಈ ಥರ ಹೋರಾಟಗಳನ್ನ ಒಪ್ಕೊಳ್ಳಾರ ಅವರು? ಸಂವಿಧಾನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವ್ರ ಮೇಲೆ ನಿಮ್ಗೆ ನಿಜವಾಗ್ಲೂ ಈ ಮೂರು ಪಕ್ಷಗಳಿಗೆ ಸಂವಿಧಾನವೇ ಗೊತ್ತಿಲ್ಲ. ನೀವೆಲ್ಲ ಮೂರು ಪಕ್ಷದ ಜೆಸಿಬಿ ಪಕ್ಷಗಳು ಸಂವಿಧಾನ ವಿರೋಧಿಗಳು. ಸಂವಿಧಾನ ವಿರೋಧಿಯಾಗಿ ಇವತ್ತು ನೀವು ರಾಜಕಾರಣ ಮಾಡ್ತಾ ಇದ್ರಿ, ರಾಜಭಾರ ಮಾಡ್ತಾ ಇದ್ರಿ, ಮುಗ್ಧ ಜನರನ್ನ ದಾರಿ ತಪ್ಪಿಸ್ತಾ ಇದ್ರಿ, ಚುನಾವಣೆ ಸಂದರ್ಭದಲ್ಲಿ ಆಸೆ ಆಕಾಂಕ್ಷೆಗಳನ್ನ ತೋರಿಸಿ ಜನರನ್ನ ಯಾಮಾರಿಸ್ತಾ ಇದ್ರಿ, ಆಯ್ಕೆ ಆಗ್ತಾ ಇದ್ರಿ, ಲೂಟಿ ಮಾಡ್ತಾ ಇದ್ದೀರಿ. ಸಂವಿಧಾನ ನಿಮ್ ನಿಜವಾಗ್ಲೂ ನಿಮಗೆ ಸಂವಿಧಾನದ ಮೇಲೆ ಗೌರವ ಇದ್ದಿದ್ರೆ ಕಾನೂನಿದೆ, ಸುಪ್ರೀಂ ಕೋರ್ಟ್ ಇದೆ, ಹೈಕೋರ್ಟ್ ಇದೆ, ನ್ಯಾಯಾಲಯಗಳಿರೋದೇನಕ್ಕೆ? ಯಾರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ನ ನಿಂದಿಸಿದರೆ ಅಲ್ಲಿ ನ್ಯಾಯ ಸಿಗ್ಬೇಕಾಗಿರೋದು ನ್ಯಾಯಾಲಯಗಳಲ್ಲಿ. ಆಡಳಿತ ಪಕ್ಷ ನಿಜವಾಗ್ಲೂ ನಿಮಗೆ ಮಾನವೀಯತೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವ್ರ ಮೇಲೆ ನಿಮಗೆ ಸಂವಿಧಾನಬದ್ಧವಾಗಿ ಇದ್ದಿದ್ರೆ ನೀವು ಕಾನೂನು ಹೋರಾಟ ಮಾಡಿ, ಕಾನೂನು ಹೋರಾಟ ಮಾಡಿ. ಜನಗಳಿಗೆ ಯಾಕೆ ದಾರಿ ತಪ್ಪಿಸ್ತಾ ಇದ್ರ?
ಇವತ್ತು ಮೈಸೂರಿನಲ್ಲಿ ಎಷ್ಟು ವ್ಯಾಪಾರ ವಹಿವಾಟು ಸಹ ಕಡಿತವಾಯ್ತು, ಎಷ್ಟು ಲಾಸ್ ಆಯ್ತು, ಹೊರೆ ಯಾರಿಗೆ ಬೀಳೋದಿದು? ಈ ಹೊರೆ ಯಾರಿಗೆ ಬೀಳೋದು? ಪ್ರತಿಯೊಬ್ಬ ಮತದಾರನಿಗೂ ಬೀಳುತ್ತೆ ಈ ಹೊರೆ. ನೀವು ಮಾಡೋ ಅಂತ ಈ ಅವಿವೇಕಿ ಕೆಲಸ, ಈ ದೇಶದ್ರೋಹಿ ಕೆಲಸ, ಈ ಜಾತಿ ವಿರೋಧಿ ಕೆಲಸ, ಈ ಭ್ರಷ್ಟಾಚಾರ, ಅನ್ಯಾಯ, ಅಕ್ರಮಗಳು ನಿಮ್ಮ ನಿಮ್ಮ ಸೀಡುಗಳನ್ನ ಬಚಾವ್ ಮಾಡ್ಕೊಳಕ್ ಮಾಡಿರ್ತಕ್ಕಂಥ ಹೋರಾಟಗಳಿವು. ಇವತ್ತೇನ್ ನೀವು ಹೋರಾಟ ಮಾಡ್ತೀರಲ್ಲಪ್ಪ, ಈ ಹೋರಾಟಗಳನ್ನ ಕನ್ನಡ ಶಾಲೆ ಉಳಿವಿಗಳಿಗಾಗಿ ಯಾರಾದ್ರು ಮಾಡ್ತಿದ್ರಾ? ಮೂರು ಪಕ್ಷದವ್ರಿಗೆ ಹೇಳ್ತಾ ಇರೋದು, ಈ ಮೂರು ಪಕ್ಷದ ಬಂಡ್ರಿಗೆ ಹೇಳ್ತಾ ಇರೋದು, ನೀವೇನಾದ್ರೂ ಕನ್ನಡ ಶಾಲೆಗಳ ಉಳಿವಿಗೋಸ್ಕರ ಹೋರಾಟ ಮಾಡ್ತಾ ಇದ್ದೀರಾ? ಸರ್ಕಾರಿ ಕಚೇರಿಗಳಲ್ಲಿ ನಡೆಯುವಂತ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀರಾ? ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉತ್ತಮವಾದಂಥ ಔಷಧಿ ಇಲ್ಲ, ಉತ್ತಮ ಗುಣಮಟ್ಟದ ಚಿಕಿತ್ಸೆ ಇಲ್ಲ, ಸರಿಯಾದ ಸಮಯಕ್ಕೆ ವೈದ್ಯರಿಲ್ಲ, ಕುಡಿಯಕ್ಕೆ ನೀರಿಲ್ಲ, ಬಡ ಜನರು ತತ್ತರಿಸಿ ಹೋಗ್ತಾ ಇದಾರೆ. ಇದ್ರ ಬಗ್ಗೆ ನೀವು ಯಾರಾದ್ರೂ ಹೋರಾಟ ಮಾಡ್ತಾ ಇದ್ದೀರಾ? ದಕ್ಷ ಪ್ರಾಮಾಣಿಕವಾಗಿ ಸಂವಿಧಾನಬದ್ಧವಾಗಿ ಜನಗಳಿಗೆ ನ್ಯಾಯ ಕೊಡಿಸ್ಲೇಬೇಕು ಅಂತ ಬಂದಂತ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಬಗ್ಗೆ ನೀವು ಯಾರಾದ್ರೂ ಹೋರಾಟ ಮಾಡ್ತಾ ಇದ್ದೀರಾ? ನಿಮ್ಗೇನು ಯೋಗ್ಯತೆ ಇದೆ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಕ್ಕೆ? ಅಂಬೇಡ್ಕರ್ ಪರವಾಗಿ ಹೋರಾಟ ಮಾಡೋ ಅಂತವ್ರು ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನ ಪಾಲಿಸ್ತಿದ್ಮೇಲೆ ನೀವು ಹೋರಾಟ ಯಾವ ಪುರುಷಾರ್ಥಕ್ಕೆ ಮಾಡ್ತಾ ಇದ್ರಿ? ನಿಮ್ಮ ಹೋರಾಟದ ಉದ್ದೇಶ ಏನು? ಬನ್ನಿ ಅಕ್ಕಡಕ್ಕೆ. ಏನಿವತ್ತು ಕರ್ನಾಟಕದಲ್ಲಿ 224 ಜನ MLAಗಳಿದ್ದೀರಿ. ನಿಮ್ಗೆ ನಿಜವಾಗ್ಲೂ ಪ್ರಾಮಾಣಿಕತೆ ಇದ್ರೆ, ನಿಮ್ಗೆ ನಿಜವಾಗ್ಲೂ ದಮ್ಮಿದ್ರೆ, ನಿಮ್ಗೆ ನಿಜವಾಗ್ಲೂ ತಾಕತ್ತಿದ್ರೆ, ನಾನೊಬ್ನೇ ಏಕಾಂಗಿ ಯಾಕೆ ಬರ್ತೀನಿ? 224 ಜನ ಶಾಸಕರು ಬನ್ನಿ, ನೋಡ್ತೀನಿ ತಾಕತ್, ಬನ್ನಿ ಅಕ್ಕಡಕ್ಕೆ ಬನ್ನಿ, ಪಬ್ಲಿಕ್ ಚರ್ಚೆಗೆ ಬನ್ನಿ. ಯಾವನಾರು ಒಬ್ಬ ಶಾಸಕ ಆಡಳಿತ ಪಕ್ಷ ಮಾಡುವಂತ ಅನ್ಯಾಯಗಳ, ಅಕ್ರಮಗಳ, ದೌರ್ಜನ್ಯಗಳ ಬಗ್ಗೆ ಒಬ್ಬ ಶಾಸಕ ಧ್ವನಿ ಎತ್ತ ಅಂತ ದಮ್ಮ ತಾಕತ್ತಿದೆ ಅಂತ ಶಾಸಕ ಒಬ್ರಿದಾರ? ಯೋಚನೆ ಮಾಡಿ. ನೀವು ಯಾವ ಪುರುಷಾರ್ಥಕ್ಕೆ ಆಯ್ಕೆ ಆಗಿದ್ರಿ? ನೀವೇ ಸಂವಿಧಾನ ವಿರೋಧಿ ಕೆಲಸ ಮಾಡ್ತಾ ಇದ್ರಿ. ಸಂವಿಧಾನ ವಿರೋಧಿ ಕೆಲಸ ಮಾಡಿ ಇವತ್ತು ನೀವು ವಿಧಾನಸಭೆಯಲ್ಲಿದ್ದೀರಿ 224 ಜನ. ಸಂವಿಧಾನ ವಿರೋಧಿ ಹೆಂಗೆ ಹೇಳಿ? ಕುಡಿಯಕ್ಕೆ, ತಿನ್ನಕ್ಕೆ, ಬಾತು, ಪಲಾವು, ಬಿರಿಯಾನಿ, ಕುಕ್ಕರು, ನಿಕ್ಕರು, ಮೂಗ್ಬೇಟು, ಸೀರೆ, ದುಡ್ಡು ಇವೆಲ್ಲ ಕೊಟ್ಟಿದ್ರೆ ಇಲ್ವೋ ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರೆ? ನಿಮ್ಗೇನ್ರೇ ಸಂವಿಧಾನದ ಬಗ್ಗೆ ಮಾತಾಡಕ್ಕೆ ಯೋಗ್ಯತೆ ಇದೆ? ಏನ್ರೇ ಯೋಗ್ಯತೆ ಇದೆ ನಿಮ್ಗೆ? ನೀವೆಲ್ಲ 224 ಜನ ಶಾಸಕರು ಸಹ ಸಂವಿಧಾನ ವಿರೋಧಿಯಾಗಿ ನೀವು ಆಯ್ಕೆಯಾಗಿ ವಿಧಾನಸೌಧದಲ್ಲಿರೋದು. ಅಮಿತ್ ಶಾ ಯಾರ್ರೀ ಅವನು? ಅಮಿತ್ ಶಾ ದೊಡ್ಡ ಮನುಷ್ಯನ್ರಿ ಅವನು? ಈ ನಾಡಿನ ಮತದಾರ ಬಂಧುಗಳಿಗಿಂತ ದೊಡ್ಡವನೇನ್ರಿ ಅವನು? ಅವ್ನು ಮೊದಲೇ ಗಡಿಪಾರಾಗಿರತಕ್ಕಂಥ ವ್ಯಕ್ತಿ. ಹೋರಾಟ ಮಾಡ್ರಿ, ಸಂವಿಧಾನಬದ್ಧವಾಗಿ ಹೋರಾಟ ಮಾಡ್ರಿ, ಕಾನೂನಾತ್ಮಕವಾಗಿ ಹೋರಾಟ ಮಾಡ್ರಿ. ಸುಪ್ರೀಂ ಕೋರ್ಟ್ ಇದೆ, ಹೈಕೋರ್ಟ್ ಇದೆ, ನ್ಯಾಯಾಧೀಶರುಗಳಿದ್ದಾರೆ, ವಕೀಲರುಗಳಿದ್ದಾರೆ.
ಸರ್ಕಾರದಿಂದ ಹಣ ನಮ್ಮ ಹಣನೂ ಸೇರಿಸಿ ನಮ್ಮ ಹಣನೂ ತಗೊಳ್ಳಿ. ನಾವು ಏನ್ ತೆರಿಗೆ ಕಟ್ತಾ ಇದೀವಿ, ಓಟ್ ಹಾಕಿದೀವಿ, ನಮ್ಮನ್ನು ಸದುಪಯೋಗ ಪಡಿಸ್ಕೊಂಡು ಹೋರಾಟ ಮಾಡ್ರಿ, ಶಿಕ್ಷೆ ಆಗ್ಲಿ ಅವ್ನಿಗೆ. ಅದು ಬಿಟ್ಬಿಟ್ಟು ನಿಮ್ ಜನ್ಮಕ್ಕೆ ಬೆಂಕಿ ಹಾಕ ಬೀದಿಗಿಳಿದು ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚೋದು, ಶಾಲೆ ಕಾಲೇಜ್ ವಿದ್ಯಾರ್ಥಿಗಳಿಗೆ ತೊಂದರೆ ಕೊಡೋದು, ರೈತರಿಗೆ ತೊಂದರೆ ಕೊಡೋದು, ವೈದ್ಯರಿಗೆ ತೊಂದರೆ ಕೊಡೋದು, ಇದೇ ಹೋರಾಟ? ಯಾವ ಪುರುಷಾರ್ಥಕ್ಕೆ ಮಾಡ್ತಾ ಇದ್ರಿ ಹೋರಾಟನ? ಈ ಹೋರಾಟ ಜನಪರವಾಗಿ ಮಾಡಿ ತಾಕತ್ತಿದ್ರೆ ನಿಮ್ಗೆ? ನಿಮ್ಮ ಆಡಳಿತ ಪಕ್ಷದವ್ರು ಏನ್ ಅನ್ಯಾಯ, ಅಕ್ರಮಗಳು, ದೌರ್ಜನ್ಯಗಳು, ರಾಸಲೀಲೆಗಳು, ಆ ಸೀಡಿಗಳ ಬಗ್ಗೆ ಮಾತಾಡಿ ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರೆ ಹೋರಾಟನ? ಈ ನೋವಿನ ನನ್ನ ಅನಿಸಿಕೆ ಅಭಿಪ್ರಾಯಗಳನ್ನ ಈ ರೀತಿ ಹೊರ ಹಾಕಿದ್ದೀನಿ. ಜನ ಎಚ್ಚೆತ್ಕೋಬೇಕು. ಈ ಮೂರು ಪಕ್ಷಗಳು ಸರಿಯಿಲ್ಲ, ಇವತ್ತಿನ ಪರಿಸ್ಥಿತಿ ನೋಡಿ ಈ ಮೂರು ಪಕ್ಷಗಳು ಸರಿಯಿಲ್ಲ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.